ನನ್ನ ತಂದೆನ ಕೊಲೆ ಮಾಡಿದ್ದಾರೆ ಬೆಳಿಗ್ಗೆ. ಇದಕ್ಕೆ ಕೊಲೆಗೆ ಕಾರಣ ವೆಂಕಟೇಶು, ಕೋಡಿ ವೆಂಕಟೇಶು, ಮತ್ತೆ ಅವನ ಅಳಿ ಮೈಂದಿರು 4 ಜನ, ಮತ್ತೆ ಬೆಳ್ಳಾಳಿಯಲ್ಲಿ ಚಿಕನ್ ಅಂಗಡಿ ಮಡಿಕೊಂಡಿದ್ದಾನೆ ರಾಮಕೃಷ್ಣ, ರಾಮ್ಕಿಟ್ಟಿ ಅಂತ ಅವನು.
ಹ್ಮ್.
ಎಲ್ಲರೂ ಪ್ಲಾನ್ ಮಾಡ್ಕೊಂಡು ನನ್ನ ತಂದೆನ ಕೊಲೆ ಮಾಡಿದ್ದಾರೆ.
ಯಾವ ತರ ಏನಮ್ಮ?
ಮದ್ವೆ 4 ಜನ ಮದ್ವೆ.
ಮದ್ವೆ ನಮ್ಮ ಅಕ್ಕಂದು ಮೊನ್ನೆ ಎಂಗೇಜ್ಮೆಂಟ್ ಆಗಿತ್ತು.
ಇರಿಮ್ಮ.
ಎಲ್ಲನೂ ಸ್ಕೆಚ್ ಹಾಕೊಂಡು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ತಂದೆನ ಕೊಲೆ ಮಾಡಿದ್ದಾರೆ. ನನ್ನ ತಂದೆ ಯಾವ ರೀತಿ ಅಂದ್ರೆ, ನನ್ನ ತಂದೆ ಬೆಳಿಗ್ಗೆ ಕಾಫಿ ಕುಡ್ಕೊಂಡು 7:30 ಬೆಳ್ಳಾಳೆಗೆ ಹೋದ್ರು.
ಯಾವ ರೀತಿ ಕೊಲೆ ಆಗಿದ್ದಾರೆ? ಹ್ಮ್
ಬೆಳ್ಳಾಳೆಗೆ ಹೋದ್ಮೇಲೆ ನಮ್ಮ ತಂದೆನ ವಾಚ್ ಮಾಡಿ, ಪ್ರತಿದಿನ ವಾಚ್ ಮಾಡಿ, ಮತ್ತೆ ನೈಟು CC camera ಎಲ್ಲ ಹಾಕ್ಸಿದೀವಿ ಮನೆಗೆ, ನಮ್ಮ ಸೇಫ್ಟಿಗೆ ಅಂತ ಹಾಕ್ಸ್ಕೊಂಡಿದೀವಿ.
ಹ್ಮ್.
ಎಲ್ಲ ವಾಚ್ ಮಾಡ್ಕೊಂಡು, ಮತ್ತೆ ಡೈಲಿ ಹೋಗ್ಬೇಕಾದ್ರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಸ್ಪೀಡಾಗಿ ಬರೋನು ನಿಧಾನಕ್ಕೆ ಬಂದು ಸ್ಲೋ ಮಾಡ್ಕೊಂಡು ನೋಡ್ಕೊಂಡು ಹೋಯ್ತಿದ್ದ, ಗುರಾಯಿಸ್ಕೊಂಡು ಹೋಯ್ತಿದ್ದ.
ಯಾರು?
ಮತ್ತೆ ವೆಂಕಟೇಶ್, ಕೋಡಿ ವೆಂಕಟೇಶ್ ಅನ್ನೋನು, ಅವನಿಗೆ ಶಿಕ್ಷೆ ಆಗ್ಲೇಬೇಕು, ಇಲ್ಲ ನನ್ನ ಕೈಗೆ ತಂದು ಒಪ್ಸಿ. ನನ್ನ ಕೈ ಕಾರಣ ಏನು ಅಂತ ಗೊತ್ತಿಲ್ಲ, ಹಳೆ ದ್ವೇಷ ಅಷ್ಟೇ.
ಏನ್ ಕಾರಣ ಏನು? ಏನ್ ದ್ವೇಷ? ಏನ್ ದ್ವೇಷ?
ಏನ್ ದ್ವೇಷ ಅಂದ್ರೆ ಚೆನ್ನಾಗಿ ಬೆಳೀತವ್ರೆ ಅನ್ನೋದೊಂದು ದ್ವೇಷ, ಮತ್ತೆ ಪರ್ಸನಲ್ ಪ್ರಾಬ್ಲಮ್ ಒಂದ್ ಸ್ವಲ್ಪ ಇತ್ತು, ಸರಿನಾ?
ಹ್ಮ್ ಹ್ಮ್.
ಮಾಡದೇ ಇರೋದಕ್ಕೆ ಅವರು ನಮ್ಮ ಮೇಲೆ ತಪ್ಪು ತಿಳ್ಕೊಂಡಿದ್ದಾರೆ.
ಅಲ್ಲ, ಏನ್ ತಪ್ಪು ತಿಳ್ಕೊಂಡಿದ್ದಾರೆ?
ಏನೋ ವೈಯಕ್ತಿಕ ವಿಷಯ ಅದು ನನಗೆ ಗೊತ್ತಿಲ್ಲ.
ಅಲ್ಲ, ಅವ್ರ ಮಗಳು, ಅವ್ರು ಒಂದ್ ವರ್ಷದಿಂದ ಅವ್ರ ಮಗಳು ಕೊಲೆ ಆಗಿದಾರಲ್ಲ, ಅದನ್ನ ನೀವು ಜೈಲ್ಗೆ ಹೋಗಿದ್ದೀರಾ?
ಮಗಳು ಕೊಲೆಯಾಗಿತ್ತು, ಅದನ್ನ ನಾನ್ ಮಾಡಿದೀನಿ ಅಂತ ತಪ್ಪು ತಿಳ್ಕೊಂಡಿದ್ದಾರೆ.
ನೀವು ಜೈಲ್ಗೆ ಹೋಗಿದ್ದೀರಾ ವಿಚಾರವಾಗಿ?
ನಾನು ಜೈಲ್ಗೆ ಹೋಗಿರೋ ವಿಚಾರಕ್ಕೆ ನಾನು ರಿಲೀಸ್ ಆಗಿದ್ದು ಸೆಪ್ಟೆಂಬರು 23ನೇ ತಾರೀಕು.
ಯಾವಾಗ ರಿಲೀಸ್ ಆಗಿದ್ದೆ ಯಾವಾಗ? ಹ್ಮ್
ನಾನು ಮಾಡಿದ್ದೀನೋ ಬಿಟ್ಟಿದ್ದೀನೋ ಅನ್ನೋದು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಹ್ಮ್.
ನಾನು ಮಾಡಿದ್ರೆ ಕೋರ್ಟ್ ತೀರ್ಮಾನ ಮಾಡುತ್ತೆ.
ಅದೇ ದ್ವೇಷ ಇತ್ತು ಅವ್ರ ಮೇಲೆ.
ಅದೇ ದ್ವೇಷ ಇತ್ತು, ಅದಕ್ಕೆ ನನಗೇನು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮಪ್ಪ ಸಪೋರ್ಟಿಂಗ್ ಅವರೇ ನನ್ನ ಜೊತೆ ಇದ್ದಾರೆ ಅಂತೇಳಿ ನಮ್ಮ ತಂದೆನ ಕೊಲೆ ಮಾಡಿದ್ದಾರೆ. ಇವಾಗ ನೀವೇ TV news ಅವರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ತಂದೆ ಸಾವಿಗೆ ನೀವು ನ್ಯಾಯ ಕೊಡಿಸ್ಬೇಕು ದಯವಿಟ್ಟು.
ನಿಮಗೂ ಆ ಕೊಲೆಗೂ ಸಂಬಂಧ ಇಲ್ಲ.
ನಮಗೂ ಆ ಕೊಲೆಗೂ ಸಂಬಂಧ ಇಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಏನಾಗಿತ್ತು ಅವತ್ತು? ಹ್ಮ್. ಅಲ್ಲ, ಅದು ಆ ವಿಚಾರ ಆಯ್ತು, ಕೇಳಲ್ಲ.
ದಯವಿಟ್ಟು ಅದ್ರ ಬಗ್ಗೆ ಕೇಳಬೇಡಿ.
ಏನ್ ಜಗಳ ಆಗ್ತಿತ್ತು ಅದಾದ್ಮೇಲೆ ನೀವು ಡೈಲಿ?
ಜಗಳ ಆಗ್ತಿತ್ತು, ಗುರಾಯಿಸ್ಕೊಂಡು ನೋಡ್ತಿದ್ರು. ನನಗೆ ವೆಂಕಟೇಶ್ ಅವರ ಹೆಂಡತಿ ಏನಿದ್ದಾರೆ, ನಾನು ಕೋರ್ಟಿಗೆ ಹೋಗ್ಬೇಕಾದ್ರೆ, ಕೋರ್ಟಲ್ಲಿ ಇರ್ಬೇಕಾದ್ರೆ ನನಗೆ ವೈಯಕ್ತಿಕವಾಗಿ ನನ್ನ ಪರ್ಸ್ನಲ್ ಇದಕ್ಕೆ ಅಂಗಕ್ಕೆ ಒದ್ದು ಅಲ್ಲೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಕೋರ್ಟಲ್ಲಿ ರೆಕಾರ್ಡಿಂಗು ಆಗಿದೆ, ಸರಿನಾ?
ಹ್ಮ್ ಹ್ಮ್.
ಅವತ್ತು ನನಗೆ ತುಂಬ ನೋವಾಗಿದೆ, ಅವತ್ತು ನನ್ನ ಜೀವ ಹೋಗೋ ಸಾಧ್ಯತೆಯೂ ಇತ್ತು. ದಯವಿಟ್ಟು ನೀವು TV news
ಒಬ್ಬ ಒಂಟಿ ಸಿಕ್ತ ಅಂದ್ಬಿಟ್ಟು ಮಾಡಿರೋದು ಈ ತರ.
ಒಂದ್ ನಿಮಿಷ.
ಅವರು ನಮ್ಮ ತಂದೆಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಯಾರಾದ್ರೂ ವಾರದಿಂದ ಕೆಚ್ಚ ಹಾಕೊಂಡ್ರು ಮದ್ವೆ.